ಸೀತೆ, ಈ ಹೂಗಳ ಮೇಲೆ ನಿನಗೆ ಇಷ್ಟೊಂದು ಪ್ರೀತಿ ಏಕೆ? ಇದನ್ನ ನೀನೇ ಸಂಗ್ರಹಿಸುವೆ, ಸ್ವತಃ ಮಾಲೆ ಕಟ್ಟಿ ನನಗೆ ಅರ್ಪಿಸುವೆ. ಈ ಹೂಗಳಲ್ಲಿ ವಿಶೇಷವೇನಾದರೂ ಇದೆಯೇ?
ಇದೆ ಪ್ರಭು, ನಾನು ತಮ್ಮಿಂದ ಮೊದಲ ಬಾರಿಗೆ ಕೇಳಿದ ಮಾತುಗಳು. ಈ ಹೂಗಳನ್ನು ಬೆಳೆಸಿದವರನ್ನು ಪ್ರಶಂಸಿಸಿದಿರ. ಮಿಥಿಲೆಯಲ್ಲಿ ಈ ಹೂಗಿಡಗಳನ್ನು ನಾನೇ ಉದ್ಯಾನವನದಲ್ಲಿ ಸ್ವತಃ ಬೆಳೆಸುತ್ತಿದ್ದೆ.
ಅಹುದೇ? ಆದರೆ ನನ್ನ ಪ್ರಶಂಸೆ ಮಾತು ನೀನು ಯಾವಾಗ ಕೇಳಿದೆ?
ಪ್ರಭು, ತಾವು ಮಿಥಿಲೆಯಲ್ಲಿ ಶಿವಧನಸ್ಸನ್ನು ಭಂಗ ಮಾಡುವ ಮುನ್ನ ರಾಜೋದ್ಯಾನಕ್ಕೆ ಬಂದಿದ್ದಾಗ.
ಆಹಾ, ಎಂತಹ ಸುಂದರ ಸುಗಂಧಿತ ಕೋಮಲ ಪುಷ್ಪಗಳಿವು. ಈ ಗಿಡಗಳನ್ನು ಎಷ್ಟೊಂದು ಶ್ರದ್ಧೆಯಿಂದ ಪೋಷಿಸಲಾಗಿದೆ. ನಿಜಕ್ಕೂ ಈ ಉದ್ಯಾನವನವನ್ನು, ಈ ಗಿಡಗಳನ್ನು ನೋಡಿದರೆ ಇದರ ಹಿಂದೆ ಯಾರದೋ ಪ್ರಕೃತಿ ಪ್ರೇಮ.